ನಾವು ಏನು ಮಾಡ್ದೋ, ಇಲ್ಲಿ ಯಾವ ರೀತಿ ಈ ಸಂದರ್ಭದಲ್ಲಿ ಈ ವರ್ಷದಲ್ಲಿ ಮುಂದುವರಿಸಿದ್ದೇವೆ ಅಂತೇಳಿ ಸದ್ಯದಲ್ಲೇ ಗಾಂಧಿ ಭಾರತ ಅನ್ನೋ ಒಂದು ಪುಸ್ತಕವನ್ನು ಕೂಡ ನಾನು ಕನ್ನಡದಲ್ಲಿ ಅದನ್ನು ಅನುವಾದ ಮಾಡಿಸಿ ಬರೆಸಿದ್ದೇನೆ. ಅದನ್ನು ಸದ್ಯದಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರಾದಾಗ ಈ ಸಂದರ್ಭದಲ್ಲಿ ತೆಗೆದುಕೊಂಡಂಥ ನಿರ್ಧಾರ, ಪಕ್ಷದಲ್ಲಿ ಏನು ಬದಲಾವಣೆ ಏನಂತ ತರಬೇಕು ಅಂತೇಳಿ ಆ 100ನೇ ವರ್ಷದಲ್ಲಿ ಆ ಗಾಂಧಿ ಬಾವಿ ಒಳಗಡೆ ಕೂತ್ಕೊಂಡು, ಕೆಲವರೆಲ್ಲ ನೋಡಿಲ್ಲ ಗಾಂಧಿ ಬಾವಿನ, ಅಲ್ಲಿ ಕೆಲವರು ಬಂದಿದ್ದವರು ಎಲ್ಲ ನೋಡಿದ್ದಾರೆ. ಅದು ಯಾವ ರೀತಿಯಲ್ಲಿ ತಯಾರು ಮಾಡಿದ್ದು ಆ ಗಾಂಧಿ ಬಾವಿನ, ಅಲ್ಲೇ ವರ್ಕಿಂಗ್ ಕಮಿಟಿ ಮೀಟಿಂಗ್ ಹೆಂಗ್ ಮಾಡ್ದೋ ಅಂಥೇಳಿ ಅದು ಮತ್ತೆ ಒಂದು ಇತಿಹಾಸ ಪುಟಕ್ಕೆ ಅದು ಸೇರ್ತದೆ. ಸೊ ಅದನ್ನು ಗಾಂಧಿ ಭಾರತ ಪುಸ್ತಕವನ್ನು ಸದ್ಯದಲ್ಲೇ ಮಲ್ಲಿಕಾರ್ಜುನ್ ಖರ್ಗೆಯವರು ಅದನ್ನು ಬಂದು ಇದೇ ಈ ಭಾರತ್ ಜೋಡೋ ಭವನದಲ್ಲಿ ಉದ್ಘಾಟನೆ ಮಾಡಿಸುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಸದ್ಯದಲ್ಲೇ ನಡೀತದೆ. ಬಹುಶಃ ಈ 2025ರೊಳಗಡೆ ಅವರು ನನಗೆ ಡೇಟ್ ಕೊಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಆಗಲೇ ಹೆಚ್ಚು ಕಮ್ಮಿ 90% ತಯಾರಾಗೋಗಿದೆ ಬುಕ್ಕು. ಇನ್ನೊಂದು ಸ್ವಲ್ಪ ಏನೇನು ಕೆಲವು ವಿಚಾರ ಮಾಡಬೇಕಷ್ಟೇ. ಸೊ ಸದ್ಯದಲ್ಲೇ ಈ ಸಂದೇಶವನ್ನು ತಮಗೆ ತಿಳಿಸ್ಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. 2 ತಿಂಗಳಿಂದ ನಮ್ಮ I think Ponnanna, Dhananjaya ಎಲ್ಲ ಡೆಲ್ಲಿಲಿ ಇದ್ರು ಅಂತ ಕಾಣ್ತದೆ ಅವತ್ತು ಇದ್ರು. ಅವತ್ತು ನನಗೆ ಫೈನಲ್ ಕನ್ಕ್ಲೂಡಿಂಗ್ ಭಾಷಣ ನಂದೇ ಇತ್ತು. ಅವತ್ತು ನನ್ನ ಹೆಂಗೆ ಎಲ್ಲ ಸೆಲೆಕ್ಟ್ ಮಾಡಿದ್ರು ನನಗೆ ಗೊತ್ತಿಲ್ಲ ನನಗೆ. I don't know, ನಮ್ಮ ಸಿಂಘ್ವಿಯವರು ಆರ್ಗನೈಸ್ ಮಾಡಿದ್ರು, ಅವ್ರು ನ್ಯಾಷನಲ್ ಪ್ರೆಸಿಡೆಂಟು. BK ನೀನೇ ಅದನ್ನು ಸಮಪ್ ಮಾಡಬೇಕು ಅಂತ ಹೇಳಿದ್ರು. ನಾನು ಲಾಯರ್ ಇಲ್ಲ ಅಂದ್ರೂ ಸಮಪ್ ಅಂತೂ ಮಾಡಿಬಿಟ್ಟೆ, ಹೆಚ್ಚು ಕಮ್ಮಿ ಸಮಪ್ ಮಾಡಿ ಭಾಷಣ ಮಾಡಿದೆ. ಆವತ್ತು ನಾನು ಬೆಳಗ್ಗೆ ರಾಹುಲ್ ಗಾಂಧಿಯವರು ಹೀಗೆ ವೆರಿ ಬಿಗ್ ಒಳ್ಳೆ ಅತಿ ದೊಡ್ಡ ಭಾಷಣ ರಾಹುಲ್ ಗಾಂಧಿಯವರು ಮಾತಾಡಿದ್ರು. ಯೂಟ್ಯೂಬಲ್ಲಿ ಇರಬೇಕು, ನೀವು ತೆಗೆದು ನೋಡ್ಬೇಕು ಅದನ್ನು. He spoke from his heart. ಅವರ ಸಂದೇಶ ಏನು ಕೊಟ್ಟರು ಅಂದರೆ, ಈ ದೇಶದಲ್ಲಿ ನಡೀತಾ ಇರೋಂಥ ಈ ವೋಟ್ ಚೋರಿ ಮತ್ತೊಂದು ಸಂವಿಧಾನ ದುರುಪಯೋಗ ಇವೆಲ್ಲ ಗಮನದಲ್ಲಿಟ್ಕೊಂಡು Congress party should have a legal bank. Legal bank ಅಂತಂದರೆ ಡೆಲ್ಲಿಲಲ್ಲ, ಇಲ್ಲ KPCC ಅಲ್ಲ, ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟಲ್ಲೂ ಕೂಡ ಒಂದು ಲೀಗಲ್ ಬ್ಯಾಂಕ್ ಇರಬೇಕು ಅನ್ನೋದನ್ನು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಲೀಗಲ್ ಬ್ಯಾಂಕ್ ಅದನ್ನು ನಾನು ನಮ್ಮ ಧನಂಜಯಂಗೆ ಹೇಳಿದ್ದೀನಿ, 6 ತಿಂಗಳು ಟೈಮ್ ಕೊಟ್ಟಿದ್ದೀನಿ. 6 ತಿಂಗಳೊಳಗೆ ಎಲ್ಲ 224 ಕ್ಷೇತ್ರದಲ್ಲಿ ಕನಿಷ್ಠ 10 ಜನ ಅಡ್ವೊಕೇಟ್ಸು ನಮ್ಮ ಕಾಂಗ್ರೆಸ್ ಪಕ್ಷದ ವಾರಿಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ರಕ್ಷಣೆ ಮಾಡಲಿಕ್ಕೆ, ಕಾಂಗ್ರೆಸ್ ಪಕ್ಷದ ಆಚಾರ ವಿಚಾರಗಳನ್ನು ರಕ್ಷಣೆ ಮಾಡಲಿಕ್ಕೆ ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಒಂದು ಸಮಿತಿಯನ್ನು ರಚನೆ ಮಾಡಿ ನೀವು ಆ ಕಮಿಟಿನ ನೀವು ಫಾರ್ಮೇಷನ್ ಮಾಡಬೇಕು. ಮುಂದಿನ ದಿನದಲ್ಲಿ ಸ್ಟೇಟ್ ಲೆವೆಲ್ ಅಸೋಸಿಯೇಷನ್ಗೆ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಗಳು ನಮ್ಮ ಈ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಿಂತ್ಕೊಂಡು ಗೆಲ್ಲೋಷ್ಟು ಶಕ್ತಿ, ಏಕೆಂದರೆ ಈ ಸಂವಿಧಾನ ಅವ್ರು ಏನೇ ವಾದ ಮಾಡಿದ್ರು ಈ ಸಂವಿಧಾನ ಪುಸ್ತಕನೇ ಇಟ್ಕೊಂಡು ವಾದ ಮಾಡೋದು, ಸಂವಿಧಾನದ ಸೆಕ್ಷನ್ನೇ ಇಟ್ಕೊಂಡು ವಾದ ಮಾಡೋದು, ಭಾರತದ ಧ್ವಜನೇ ಇಟ್ಕೊಂಡು ವಾದ ಮಾಡೋದು, ರಾಷ್ಟ್ರಗೀತೆ ಮೇಲೇ ನಾವು ನಮ್ಮ ಅಂತ್ಯವನ್ನು ಮಾಡೋದು, ಇವೆಲ್ಲ ಇದನ್ನು ಕೊಟ್ಟದ್ದು ಕಾಂಗ್ರೆಸ್ ಪಕ್ಷ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸನೇ ಈ ದೇಶದ ಇತಿಹಾಸ ಅಂಥೇಳಿ. ಹಂಗೆ ಇವತ್ತು ಅದನ್ನೆಲ್ಲ ಉಳಿಸ್ಕೊಳ್ಳಿಕ್ಕೆ ನಾವು ನಮ್ಮ ಕೆಳಗಡೆಯಿಂದ ಇದನ್ನ ಕೇಡರ್ ಬೇಸ್ಡ್ ನಮ್ಮ ಲೀಗಲ್ ಟೀಮ್ನ ಮಾಡಬೇಕು ಅಂತೇಳಿ ಧನಂಜಯ ಅವರಿಗೆ ಹೇಳಿದ್ದೇನೆ. ಈ ಮಧ್ಯದಲ್ಲಿ ಪೊನ್ನಣ್ಣವರು ಬಂದರು, ಅವ್ರಿಗೆ ಗುರ್ಸಿ ಬೇಕಾದಷ್ಟು ಪೊನ್ನಣ್ಣವ್ರು ಆಯ್ಕೆ ಮಾಡಬೇಕಾದ್ರೆ ನನ್ನ ಹತ್ರ ಬೇಕಾದಷ್ಟು ದೊಡ್ಡ ಜಗಳ ವಾದ. ಅವ್ರ ತಂದೆ RSS ಅದು ಅಲ್ಲಿದ್ದರು, BJPಲಿದ್ದರು, ನೀವು ಹಿಂಗೆ ಮಾಡ್ತಾಯಿರಿ ಅಂತ. ಸರಿ, ಅವ್ರ ತಂದೆ RSS ಇದ್ದಪ್ಪ, ಇಡೀ ದೇಶನೇ ಕಾಂಗ್ರೆಸ್ ಪಾರ್ಟಿ ಇತ್ತು, ದೇಶನೇ ಕಾಂಗ್ರೆಸ್ ಪಾರ್ಟಿ ಇತ್ತು. ಈಗೆಲ್ಲ ಡಿಫ್ರೆಂಟ್ ಪಾರ್ಟಿಗೆ ಹೋಗಿದ್ದಾರೆ. ಕೊನೆಗೆ ಅವ್ರ ತಂದೆ ಎಲ್ಲಿ ಕಾಂಗ್ರೆಸ್ಸಲ್ಲೇ ಇದ್ಕೊಂಡು ತಿರ್ಗಾ ಬಂದು ಎಲ್ಲ ಮಾಡೋದು, ಸುಮ್ಮನೆ ಅದನ್ನೆಲ್ಲ ಮಾಡಕ್ಕೆ ಹೋಗ್ಬಿಡಿ. They believe in Congress ideology ಅಂತೇಳಿ ನಮ್ಮೆಲ್ಲ ಕೆಲಸಗಳೆಲ್ಲ ಅವರೇ ನೋಡ್ತಾ ಇದ್ದಾರೆ, ಕೋರ್ಟ್ ಕಚೇರಿದೆಲ್ಲ ಅವ್ರಿಗೆ ಮಾಡ್ತಾ ಇದ್ದಾರೆ ಅಂತೇಳಿ ಮಾಡ್ದೋ. He was very successful. ನಮ್ಮ ವಿರಾಜಪೇಟೆಗೆ ಹೋಗಿ ಎಲ್ಲ ಜನರ ವಿಶ್ವಾಸಕ್ಕೆ ತೆಗೆದುಕೊಂಡು, ಈ ಮಧ್ಯದಲ್ಲಿ ನನಗೊಬ್ಬ BJP leader phone ಮಾಡಿದ್ರು ಒಬ್ಬರು, I don't want to disclose his name, ಒಬ್ಬ ಮಿನಿಸ್ಟ್ರು ಆಗಿರೋರು, ಬೇರೆ ಸ್ಥಾನದಲ್ಲಿರೋರು, ದೊಡ್ಡ ಸ್ಥಾನದಲ್ಲಿರೋರು. DK ಒಂದು ಸಹಾಯ ಮಾಡೋಕ್ಕಾಗ್ತದ ಏನು ಅಂತಂದೆ. ಆ ಪೊನ್ನಣ್ಣನ ಮಾತ್ರ ಟಿಕೆಟ್ ಕೊಡ್ಬೇಡ ಅಂತ ಹೇಳಿದ್ರು ನನಗೆ. ಆಯ್ತು, ಅಂತ ಹೇಳಿದ್ರು ನನಗೆ. ಆಯಿತು, ನಿಮ್ಮ ಸಜೆಷನ್ನು ನನಗೆ ಸ್ಟ್ರೆಂತ್ ಕೊಟ್ಟಿದೆ ಇನ್ನ ಅಂತೇಳಿ ಅವ್ರಿಗೆ ನಾನು ಕೊಟ್ಟಿದ್ದೆ. Is advising the government. ಪಾಪ ಕೆಲಸ, ಲೀಗಲ್ ಕೆಲಸ ಎಲ್ಲ ಬಿಟ್ಬಿಟ್ಟು ಪಾರ್ಟಿ ಕೆಲಸ ಮಾಡ್ದಂಗೆ ಚೀಫ್ ಮಿನಿಸ್ಟರ್ಗೆ ಈಗ ಅಡ್ವೈಸ್ ಮಾಡ್ತಾ ಇದ್ದಾರೆ. ಈಗ ಲೀಗಲ್ಗೆ ಏನು ಫೀಸ್ ಲೆಕ್ಕ ಹಾಕೊಂಡ್ರೆ ಇನ್ನೂ ಜಾಸ್ತಿ ಸಂಪಾದನೆ ಮಾಡ್ತಿದ್ರು CM ಅಡ್ವೈಸರ್ಕಿನ್ನ. ಬಟ್ ಗೌರ್ಮೆಂಟ್ಗೆ ಅಡ್ವೈಸ್ ಮಾಡಿ ಬೇಕಾದಷ್ಟು ಸಂಕಟಗಳಿಂದ ನಮ್ಮ ಸರ್ಕಾರಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. I would like to congratulate and thank him further. So ಹಿಂಗೆ ಈ ಸಂವಾದ ಇದಕ್ಕೆ ಸಂವಿಧಾನಕ್ಕೆ ನಾವೆಲ್ಲ ಗೌರವ ಕೊಡಲಿಕ್ಕೆ ನಾವು ಸೇರಿದ್ದೇವೆ. ಆಚಾರ ವಿಚಾರಗಳನ್ನು ನಾವೆಲ್ಲ ಕೂಡ ಚರ್ಚೆ ಮಾಡಿಕೊಂಡು ಇವತ್ತು ನಮ್ಮಲ್ಲಿ ಉಳಿಸ್ಕೊಳ್ಬೇಕು. ಈಗ ಚಂದ್ರಶೇಖರ್ ಅವ್ರದ್ದು ವಾದ ಇದೆ, ನೀವು ನಮ್ಮಲ್ಲಿ ತಪ್ಪುಗಳಾಗಿದೆ. ನಮ್ಮ GC Chandrashekhar ಹೇಳ್ತಾ ಇದ್ರು ನಮ್ಮ ಲೀಗಲ್ ಟೀಮ್ ಅಂತೇಳಿ. ಲೀಗಲ್ ಟೀಮು ನಾನೀಗ ನೋಡ್ತಾ ಇದ್ದೀನಿ, ನನ್ನ ಇಲಾಖೆಯಲ್ಲೇ ಮೊನ್ನೆ ತಾನೇ ಒಂದು ರಿವ್ಯೂ ಮಾಡಿದೆ, ಸುಮಾರು 60,000 ಕೇಸ್ ಇದೆ. I am ready to accommodate. ಎಲ್ಲ ಕಡೆನೂ ಕೂಡ ಎಲ್ಲೆಲ್ಲಿ ಬೇಕೋ ಯಾವ್ಯಾವ ಇದಕ್ಕೆ ಬೇಕೋ ಜಲ್ಲಿಲ್ ಮಾಡ್ತೀವಿ. ಬಟ್ ನೀವು ಈ ಕ್ಲೈಂಟ್ ಜೊತೆ ರಾಜಿ ಮಾಡಿಕೊಂಡು, ಕೆಲವು ಪೀಠಗಳೇ ರಾಜಿ ಮಾಡಿಕೊಂಡು 10 ಲಕ್ಷ ಅವನು ತೀರ್ಮಾನ ಮಾಡಿದ್ರೆ, ಯಾರು ಲ್ಯಾಂಡ್ ಅಕ್ವಿಷನ್ ಆಫೀಸರು, ಕೊನೆಗೆ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಹೈಕೋರ್ಟಿಂದ ಈಚೆ ಬರ್ಬೇಕಾದ್ರೆ 8 ಲಕ್ಷ 9 ಲಕ್ಷದ್ದು 10 ಕೋಟಿಗೆ ಬಂದ್ಬಿಟ್ಟಿದೆ. ಏನಾಗಬೇಕು ನಮ್ಮ ಸರ್ಕಾರ? ಸೊ ಅದಕ್ಕೆ ನಾನು ಈಗ ಅವ್ರಿಗೆಲ್ಲ ಡೈರೆಕ್ಷನ್ ಕೊಟ್ಟು ಎಲ್ಲ ರಿವ್ಯಾಂಪ್ ಮಾಡ್ತಾ ಇದ್ದೀನಿ. ಅವ್ರು ಯಾರು ಸುಮ್ಮನೆ ಹಾಕದೆ ಕೋರ್ಟ್ಗೆ ಹೋಗದೆ ಬರೀ ನಂಬರ್ ಹಾಕ್ಕೊಂಡು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಅಡ್ವೊಕೇಟು ಸುಪ್ರೀಂ ಕೋರ್ಟಲ್ಲಿ ಯಾರು ನಮ್ಮ ಪರ ವಾದ ಮಾಡ್ತಾ ಇದ್ದಾನೆ, ಯಾರು ಹೈಕೋರ್ಟಲ್ಲಿ ವಾದ ಮಾಡ್ತಾ ಇದ್ದಾನೆ, ಅವನದೆಲ್ಲ ವಿಡಿಯೋ ರೆಕಾರ್ಡಿಂಗ್ನ ರೆಕಾರ್ಡ್ ಮಾಡಿಬಿಟ್ಟು ಸ್ಕ್ಯಾನ್ ಮಾಡಬೇಕು ಅಂತ ನಮ್ಮ ಆಫೀಸಲ್ಲಿ ಡೈರೆಕ್ಷನ್ ಕೊಟ್ಟಿದ್ದೀನಿ. If is not accountable, if is not perfect, ಅವನ್ನ ರೀಪ್ಲೇಸ್ ಮಾಡಬೇಕು ಅಂತ ಹೇಳಿದ್ದೇನೆ. ನೀವು ಯಾರು ನಮ್ಮ ಕಾಂಗ್ರೆಸ್ ಐಡಿಯಾಲಜಿಲಿ ಕಾಂಗ್ರೆಸ್ ಮೆಂಬರ್ಶಿಪ್ಪೇ ಇಲ್ಲದೆ ಕೆಲವರೆಲ್ಲ ಸ್ಥಾನಮಾನಗಳನ್ನು ತೆಗೆದುಕೊಂಡಿದ್ದಾರೆ. ಅವ್ರಿಗೆ ಅವಮಾನ, ನಾವು ಕಾಂಗ್ರೆಸ್ ಮೆಂಬರ್ ಅಂತ ಅಂದ್ಕೊಂಡ್ರೆ ನಾವು ಮುಂದಕ್ಕೆ ಜಡ್ಜ್ ಆಗಲ್ವೇನೋ, ಇವೆಲ್ಲ ಕೂಡ ಕೆಲವರು ಅವ್ರದ್ದೇ ಆದಂಥ ಕೆಲವರೆಲ್ಲ ಇದೆ. ಬಟ್ ಅದು ಮೆಂಬರ್ ತಗೊಳ್ದವ್ರು ಅಟ್ಲೀಸ್ಟ್ ನಮ್ಮ ಐಡಿಯಾಲಜಿಗಾರು ಫಿಕ್ಸ್ ಆಗಬೇಕಲ್ಲ, that is very much important. So ಅದಕ್ಕೆ ಹಿಂದೆ ನಮ್ಮ ಉಗ್ರಪ್ಪನವರು ಸಿದ್ದರಾಮಯ್ಯನವ್ರಿಗೆ ಹೇಳಿ ಒಂದಷ್ಟು ಜನ ಸೇರಿಸಿದ್ರು ಹಿಂದೆ. I think last time yes done. ಈಗ HK Patil ಅವರು, ಈಗ GC Chandrashekhar ಕೇಳ್ತಾ ಇದ್ರು, ಅವ್ರು ನಡೆಸ್ತಾ ಇದ್ರು ಜಗಳ ಸ್ಟೇಜ್ ಮೇಲೆ ನಡೀತಾ ಇತ್ತು ಅವರಿಬ್ರಿಗೂ. ನಮಗೆಲ್ಲ ಗಲಾಟೆ ಮಾಡ್ತಾವ್ರೆ ನಮ್ಮ advocate. I agree with him. Party ಇದ್ರೇ ಸರ್ಕಾರ, ಪಾರ್ಟಿ ಇಲ್ಲ ಅಂದರೆ ಯಾವ ಸರ್ಕಾರನೂ ಇಲ್ಲ. ಸೊ ಹಂಗೆ ನಿಮ್ಮನ್ನೆಲ್ಲ ಸ್ಟ್ರಾಂಗ್ ಮಾಡ್ಬೇಕಾದ್ರೆ ನಮ್ಮ ಡ್ಯೂಟಿ. ವರ್ಕರ್ is strong, ಕಾರ್ಯಕರ್ತ ಸ್ಟ್ರಾಂಗ್ ಇದ್ರೇ ಪಕ್ಷ ಸ್ಟ್ರಾಂಗು.
ಪಕ್ಷ ಸ್ಟ್ರಾಂಗ್ ಇದ್ರೆ ಸರ್ಕಾರ ಸ್ಟ್ರಾಂಗು. ಈ ಐಡಿಯಾಲಜಿಲಿ ನಾವೆಲ್ಲ ಕೂಡ ಕೆಲಸ ಮಾಡಬೇಕು. ನಮ್ಮ MLAಗಳಿಗೆಲ್ಲ ನಾನು ಹೇಳ್ತಾ ಇದ್ದೀನಿ, ಈಗ ತಾನೇ ಇಲ್ಲಿ ಕೂತ್ಕೊಂಡಾಗ ನಾನು ಯಾವುದೋ ಡಾಕ್ಯುಮೆಂಟ್ ಬಗ್ಗೆ ಚರ್ಚೆ ಮಾಡ್ತಿದ್ದೆ ನಮ್ಮ ನಾರಾಯಣ ಹತ್ರ, KPCC ಏನು ಆಸ್ತಿಗಳ ಬಗ್ಗೆ ಮಾತಾಡ್ತಿದ್ದೆ ನಾನು. ನೀವು ಸರಿಯಾಗಿ ಮಾಡಿ ನನಗೆ ಕೊಡಿ, ಐಡಿಯಾಲಜಿ ಇರೋಂಥವ್ರು ಕಮಿಟ್ಮೆಂಟ್ ಕೊಡಿ. ಏನು ನಮ್ಮ ಆಸ್ತಿಗಳಿದೆ ಇಲ್ಲಿ ನೂರಾರು ಆಸ್ತಿಗಳನ್ನ ಈಗಾಗಲೇ ರೆಡಿ ಮಾಡಿದ್ದೀನಿ. ಎಲ್ಲ ಆಸ್ತಿಗಳಿಗೂ ಒಬ್ಬೊಬ್ಬರ ಲೀಗಲ್ ಪ್ಯಾನಲ್ಗೆ ಬೇಕಾದ್ರೆ ನಾನು ಸೇರ್ಸಕ್ಕೆ ರೆಡಿ ಇದ್ದೀನಿ. ಇವಾಗ ಈಗ ಬೇಕಾದ್ರೆ ಸಾಯಂಕಾಲದೊಳಗಡೆ ಕೊಡಿ. But someone should be accountable for it. ವ್ಯಾಪಾರ ಥರ ಇಟ್ಕೊಳಕ್ಕೆ ಹೋಗಬೇಡಿ, ಇದು ನಿಮ್ಮ ಸರ್ವಿಸ್ ಅಂತ ಮಾಡಿ. ಪಾಪ ಒಂದು 8 ಜನ ಹುಡುಗರುಗಳು ಮಾತ್ರ ಬೆಂಗಳೂರಲ್ಲಿ ಸೂರ್ಯ ಕೆಲವೊಂದಷ್ಟೆಲ್ಲ they are sincerely attending. ಮಿಕ್ಕಿದವ್ರು ಯಾರೂ ಅಟೆಂಡ್ ಮಾಡಲ್ಲ. ಎಷ್ಟೋ ಜನ ನಮ್ಮ ಸೋಷಿಯಲ್ ಮೀಡಿಯಾಲಿ ಪೋಸ್ಟ್ ಮಾಡಿದಾಗ ಯಾರು ಅದನ್ನು ಕೇಸ್ ಹಾಕೋದು, ಅವ್ರು ನಮ್ಮ ಮೇಲೆ ಪೋಸ್ಟ್ ಮಾಡೋದು, ನನ್ನ ಮೇಲೆ ಪೋಸ್ಟ್ ಮಾಡೋದು, ಕೆಲವೆಲ್ಲ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಯಾರೂ ಕೂಡ ಅದನ್ನು ಟ್ಯಾಕಲ್ ಮಾಡ್ತಾ ಇಲ್ಲ. ಈಗ ಬೇಕಾದಷ್ಟು ಕಾನೂನುಗಳನ್ನು ತೆಗೆದುಕೊಂಡು ಬಂದಿದ್ದೇವೆ, ನಮ್ಮ ರಾಜ್ಯದಲ್ಲೂ ತೆಗೆದುಕೊಂಡು ಬಂದಿದ್ದೇವೆ, ಎಲ್ಲ ಕೂಡ ಬಂದಿದ್ದೇವೆ. ಸೊ ಅದನ್ನು ನೀವೆಲ್ಲ ಕೂಡ ಪಾರ್ಟಿಗೆ ರಕ್ಷಣೆಗೆ ಇವತ್ತು ನೀವೆಲ್ಲ ಕೂಡ ನಿಂತ್ಕೊಳ್ಬೇಕಾಗ್ತದೆ. ಈ ದಿಟ್ಟಿನಲ್ಲಿ ನೀವು ಅವಕಾಶ ಮಾಡಿಕೊಡ್ಬೇಕು. ಈಗ ಸಂವಿಧಾನವನ್ನು ಬಳಸ್ಕೊಂಡ್ರೆ ನೀವು ನಾಯಕರಾಗಲಿಕ್ಕೂ ಅವಕಾಶ ಇದೆ, ರಾಜನಾಗ್ಲಿಕ್ಕೂ ಅವಕಾಶ ಇದೆ. ಇದನ್ನು ಮಾರ್ಕೊಂಡ್ರೆ ನೀವು ಗುಲಾಮರಾಗ್ತೀರಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಬೇರೆ ಯಾರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಸೊ ಹಂಗೆ ನಾನು ತಮಗೆಲ್ಲ ಹೇಳೋದಿಷ್ಟೇ, ನಿಮ್ಮ ಹಕ್ಕಿಗೋಸ್ಕರ ನೀವೇ ಹೋರಾಟವನ್ನು ಮಾಡಬೇಕು. ನಿಮ್ಮ ಹೋರಾಟದಿಂದನೇ ಪ್ರತಿ ಸಂದರ್ಭದಲ್ಲೂ ನ್ಯಾಯ ಸಿಗ್ತದೆ. ನಿಮ್ಮ ವಾದ, ನಿಮ್ಮ ತೀರ್ಪು ಕೆಳಗಡೆಯಿಂದ ಬೆಳೀತಾ ಇರ್ತೀರಿ. ನಾವಿಷ್ಟು ದೊಡ್ಡಗೆ ಸ್ಥಾನದಲ್ಲಿ ನಾವು ಕೂತಿರ್ತೀವಿ. ಅಲ್ಟಿಮೇಟ್ಲಿ ನಾನು ಈಗ ನಮ್ಮ ಪೊನ್ನಣ್ಣಗೆ ಹೇಳ್ತಾ ಇದ್ದೆ, Word power is word power ಅಂತ. ಈಗೇನು ಒಂದು ಮಾತು ಕೊಡ್ತೇವೆ, ಮಾತು ಉಳಿಸ್ಕೊಳ್ತೀವಿ, ಮಾತು ಆಡ್ತೀವಿ, ಅದೇ ವಿಶ್ವದಲ್ಲೇ ಒಂದು ಪವರ್ ಅದು. ಒಬ್ಬ ಜಡ್ಜಿ ಕೊಡಲಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕೊಡಲಿ, ನಾನು ಕೊಡಲಿ, ನೀವು ಕೊಡಲಿ, ಮನೇಲಿ ಮಾತಾಗಲಿ, that is the biggest power. ಆ ಪವರ್ಗೆ ನಾವು ಈ ರೀತಿ ಕೊಟ್ಟಂಥ ಮಾತುಗಳಿಗೆ ನಾವೆಲ್ಲ ಕೂಡ ರಕ್ಷಣೆ ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ. ಇವತ್ತು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಕಲ್ಪಿಸುವ ಎಲ್ಲ ಕೂಡ ಧರ್ಮಗಳನ್ನ ಉಳಿಸ್ಕೊಳ್ಳಿಕ್ಕೆ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ ಒಬ್ಬರು ನನಗೊಂದು ಮೆಸೇಜ್ ಹಾಕಿದ್ರು. ವೆಂಕಟೇಶು ಓದಬೇಕಾರೆ I think ಇದನ್ನು ಮಾಡ್ಬೇಕಾರೆ ಜಾತ್ಯತೀತ ಪದವನ್ನು ಬಿಟ್ಟರು ಅನ್ನೋ ಒಂದು ಸಂದೇಶ ನನಗೆ ಬಂತು. ಸೊ ನಾನು I should rectify it because it should not go on record. ಅದಕ್ಕೆ ನಾನು
ಓದ್ಬಿಡಿ, ಕನ್ನಡಕ ಇದೆಯಾ?
ಕಣ್ಣು ಸುಮಾರಾಗಿದೆ.
ಹಾಕೊಳ್ಳಿ, ಯಾಕೆ ಆಮೇಲೆ ನೀವು ಇನ್ನೊಂದು ತಪ್ಪು ಓದಿ ಆಮೇಲೆ ಅದು ಬೇರೆ ಇನ್ನೊಂದು.
ಅಲ್ಲ, ಏನೇ ಆಗಲಿ, ಏನೇ ಏನು ಎದ್ದು ನಿಂತ್ಕೊಳ್ಳೋದು ಏನು ಬೇಡ. Just I am trying to tell you,
ಅದು ಇದೆ ನೋಡಿ ಸರ್, ಜಾತ್ಯತೀತ
ಏನೇ ಇರಲಿ ನಮ್ಮದು ಜಾತ್ಯತೀತ.
ಅದೊಂದು ಸೇರಿಸ್ಬಿಡಿ.
We will stand by it. If anything is there, ನಮ್ಮ ಪಾರ್ಟಿ, ನಮ್ಮ ಸಂವಿಧಾನ ಇದನ್ನ ಇರಬೇಕು. ಸೊ let us, ಪಾಪ ಏನಿದೆ ಅವನು ಓದಿದ್ದಾನೆ, ಬಟ್ ತಿಳುವಳಿಕೆ ಕೇಳಬೇಕಲ್ಲ. If we should rectify our mistakes. ಯಾರು ಓಡಿಸಿದಾರೋ ಒಟ್ಟೊಳಗೆ ಪಾಪ ಅವನು ವೆಂಕಟೇಶ್ ಓದಿದ್ದಾನೆ. ಸಮಾಜಕ್ಕಲ್ಲಿ ಇದು ಕಾಂಗ್ರೆಸ್ ಅಧ್ಯಕ್ಷ ಕಣೆ, ನನಗೆ ಗೊತ್ತಿಲ್ಲ, ಇದು ಕಾಂಗ್ರೆಸ್ ಪಾರ್ಟಿ ಇನ್ವಿಟೇಷನ್ ಇದು. ಇರಲಿ, let us rectify this issue. So ಹಂಗೆ ನಮ್ಮ ಪ್ರಜಾಪ್ರಭುತ್ವವೇ ನಮ್ಮ ರಾಷ್ಟ್ರದ ಧರ್ಮ, ಸಂವಿಧಾನವೇ ನಮ್ಮ ರಾಷ್ಟ್ರದ ಗ್ರಂಥ. ಸೊ ಆ ಗ್ರಂಥನ ನಾವೆಲ್ಲ ಕಾಪಾಡಲಿಕ್ಕೆ ನಾವೆಲ್ಲ ಇಲ್ಲಿ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಅದರಿಂದ ನಾನು ಬೇರೆ ಬೇರೆ ವಿಚಾರನ ಈಗೇನು ನಾನು ಮಾತಾಡೋಕೆ ಹೋಗೋದಿಲ್ಲ. ನಾನು ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಮಾತಾಡಿದ್ರೆ ನಮ್ಮ ಮೀಡಿಯಾವರು ಅದನ್ನು ಏನೋ ತಿರುಗಿಸಿ ಅದನ್ನು ಹೆಂಗೋ ಹೊಡೆದು ಅದೊಂದು ಅರ್ಧ ಗಂಟೆ ಸ್ಟೋರಿ ಮಾಡಿ ಚರ್ಚೆ ಮಾಡಿ. ಮೊನ್ನೆ ನಾನು ನಾವು ಇಂದಿರಾ ಗಾಂಧಿಯವ್ರ ಕೋಟ್ನ ಒಂದು ಕೋಟ್ ಮಾಡಿದೆ. ಇಂದಿರಾ ಗಾಂಧಿಯವ್ರ ಹೆಸರು ಪುಸ್ತಕನ ನಾನು ಬಿಡುಗಡೆ ಮಾಡಿದೆ. ಶ್ರಮ ಪಡೋರು ಒಂದು ಕಡೆ ಇರ್ತಾರೆ, ಇನ್ನೊಂದಂತ ಏನೋ ಹೇಳಿದೆ. ಅದಕ್ಕೆ ಅರ್ಧ ಗಂಟೆ ಚರ್ಚೆ ಮಾಡಿದ್ರು. ಇನ್ನೊಂದಿನ ಮೀನು ಹಿಡಿಯೋ ಬಗ್ಗೆ ನನಗೆ ಗಾಳ ಹಾಕೋದು ಗೊತ್ತು, ಗಾಳ ಹಿಡಿತಿದ್ದೆ ಅಂತ ಅಂದೆ. ಅದಕ್ಕೊಂದು ಅರ್ಧ ಸ್ಟೋರಿ ಮಾಡಿದ್ರು. ಅವರು ಇವರು ಮೊಹಮ್ಮದ್ ಯೂನಿಸ್ ಇದ್ದಾರಲ್ಲ, ಮೊಹಮ್ಮದ್ ಯೂನಿಸ್ ಅವ್ರು ಹೇಳ್ತಾರೆ, ಅವ್ರಿಗೆ ನೊಬೆಲ್ ಪ್ರಶಸ್ತಿ ಬಂದಾಗ, if you feed a fish it is for a day, if you teach him fishing it is for his life ಅಂತ ಹೇಳ್ತಾರೆ. ಹಂಗೆ ನಾನು ಹೋಗಿ ನಮ್ಮ ಮೀನು ಗಿರಕ ನಮ್ಮ ವೈದ್ಯ ಅವರು ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಹೋಗಿದ್ದೆ, ಅದಕ್ಕೊಂದು ಸ್ಟೋರಿ ಮಾಡಿದೆ. ಹಂಗೆ ಏನು ಮಾಡಿದ್ರು ಭಾಳ ಕಷ್ಟವಾಗಿರಬೇಕು. ಸೊ ಹಂಗೆ ಆ ಕಡೆ ಈ ಕಡೆ ಹಿಂಗೆ ತಿರುಗಿದ್ರು ಒಂದು, ನೋಡಿದ್ರು ಒಂದು, ಒಂದು ಗುರಾಯಿಸಿದ್ರು ಒಂದು, ನಕ್ಕಿದ್ರು ಒಂದು, ಏನೇನೋ ಅದಕ್ಕೆ ಅರ್ಥ ಅರ್ಥ ಕಲ್ಪಿಸ್ತಾ ಇರ್ತಾರೆ. ಸೊ ಅವ್ರಿಗೂ ಒಳ್ಳೆ TRP ಸಿಗ್ತಾ ಇರ್ತದೆ. ಯಾವ TRPನೂ ಏನೂ ಪ್ರಯೋಜನ ಆಗೋದಿಲ್ಲ. ಕಾಂಗ್ರೆಸ್ TRP ಭಾಳ ಸ್ಟ್ರಾಂಗ್ ಮಾಡ್ತಾ ಇದ್ದೀರಿ ನೀವೇನೆ. ಕಾಂಗ್ರೆಸ್ TRP strong ಮಾಡ್ತಾ ಇದ್ದೀರಿ. ನಾನು ಹಿಂದೆ ಹೇಳಲಿಲ್ವೇ?
ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳ್ತೀನಿ. ಹಂಗೆ 5 ಬೆರಳು ಸೇರಿ ಈ ಕೈ ಗಟ್ಟಿಯಾಯಿತು, 5 ಗ್ಯಾರಂಟಿ ಸೇರಿ ಈ ಕೈ ಮುಷ್ಟಿ ಆಯಿತು. ಹಂಗೆ ಪಾಪ ತಲೆ ಕೇಳ್ಕೊಳ್ಳೋದು ಬೇಡ. ಈ ಗ್ಯಾರಂಟಿ ಕೊಟ್ಟಿದೆ, ಈ ಸಂವಿಧಾನ ಕೊಟ್ಟಿದೆ, ಈ ರಾಷ್ಟ್ರಧ್ವಜ ಕೊಟ್ಟಿದೆ, ಈ ರಾಷ್ಟ್ರಗೀತೆ ಕೊಟ್ಟಿದೆ, ನಮ್ಮೆಲ್ಲರೂ ಕೂಡ ಬದುಕಲಿಕ್ಕೆ ರಕ್ಷಣೆ ಕೊಟ್ಟಿದೆ, ಸಮಾನತೆ ಕೊಟ್ಟಿದೆ. ನಮ್ಮ ಸ್ವರ ಇದು ಉಗ್ರಪ್ಪ ಹೇಳ್ತಾರೆ, ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ. ಅದನ್ನ ನಮ್ಮ ಪಕ್ಷ ಕೊಟ್ಟಿದೆ ಈ ದೇಶಕ್ಕೋಸ್ಕರ. ಸೊ ಅದರಿಂದ ನಾನು ಇನ್ನೂ ಹೆಚ್ಚಿಗೆ ಜಾಸ್ತಿ ಮಾತಾಡಿದ್ರೆ ಇನ್ನೊಂದು 2-3 ಕಾರ್ಯಕ್ರಮ ಇದೆ, ಸರ್ಕಾರಿ ಕಾರ್ಯಕ್ರಮ ಇತ್ತು, ನಮ್ಮ ಕಾರ್ಯಕರ್ತರೆಲ್ಲ ನೀವೆಲ್ಲ ಕಾಯ್ತಾ ಇರ್ತೀರಿ ಅಂತ. But one thing, no compromise Dhananjaya. ಇನ್ನೊಂದು 2 ಮಂತ್ಸಲ್ಲಿ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟಲ್ಲೂ ಟೀಮ್ ಈಗಾಗಲೇ ತಂದು ತೋರಿಸೋರು ನನಗೆ. ನಾನು ಫುಲ್ ಟೀಮ್ ಫುಲ್ ಲಿಸ್ಟ್ ಆಗಬೇಕು. ಬರೀ ನೀವು ಯಾರನ್ನ ಆಫೀಸ್ ಬೇರರ್ ಮಾಡ್ತೀರಿ ಅವ್ರನ್ನೇ ಕರೆದು ಸಮಾವೇಶ ಇಲ್ಲಿ ನಡಿಬೇಕು. ನಿಮಗೆ ಚೇಂಬರ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಎಲ್ಲ ಡಿಸ್ಟಿಕ್ ಲೆವೆಲಲ್ಲೂ ನಾನು ಒಂದು ಲೆಟರ್ ಬರಿತೀನಿ, ಎಲ್ಲ ಡಿಸ್ಟಿಕ್ ಲೆವೆಲ್ ಲೀಗಲ್ ಸೆಲ್ಗೆ ಒಂದು ಚೇಂಬರ್ ಕೊಡಬೇಕು ಅಂತ ನಾನು ಇದನ್ನು ಅಲ್ಲಿಂದ ಮೆಸೇಜು ಕೂಡ ನಾನು ಕೊಡ್ತೀನಿ. ಇದು ನನ್ನ ಜವಾಬ್ದಾರಿ. ಆಮೇಲೆ ಎಲ್ಲ ಪೇಪರ್ಸು, ನೂರಾರು ಆಸ್ತಿಗಳನ್ನು ಹೊಸದಾಗಿ ತಯಾರು ಮಾಡಿದ್ದೀವಿ, ಅದಕ್ಕೆಲ್ಲ ನೋಡ್ಕೊಳ್ಳೋಂಥ ಕೆಲಸ ನೀವೆಲ್ಲ ಸೇರಿ ನೀವು ಮಾಡಬೇಕು. ಮಿಕ್ಕಿದ ವಿಚಾರ ಆಮೇಲೆ ನಾವು ಮಾತಾಡೋಣ. ಸೊ ಹಂಗೆ ಸಂವಿಧಾನ ಇರೋವರೆಗೂ ಕೂಡ ಕೊನೆಗೆ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ಸಂವಿಧಾನ ಇರೋ ತನಕ ಯಾರು ಕೂಡ ಸರ್ವಾಧಿಕಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಸಂವಿಧಾನದಲ್ಲೇ ಎಲ್ಲ ಅಧಿಕಾರ, ಸಂವಿಧಾನದಲ್ಲೇ ಅಧಿಕಾರದ ಎಲ್ಲರಿಗೂ ಕೂಡ ಅಧಿಕಾರ ಸಿಗ್ತದೆ. ಸೊ ಅದರಿಂದ ಇದನ್ನು ನಾವು ರಕ್ಷಣೆ ಮಾಡ್ಕೊಂಡು ಹೋಗೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸ್ಕೊಳ್ಳೋಣ. ಇವತ್ತು ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು, ಜವಾಹರ್ಲಾಲ್ ನೆಹರು ಅವರ ಮುಖಂಡತ್ವದಲ್ಲಿ ಈ ದೇಶದಲ್ಲಿ ಸಂವಿಧಾನ ಸಿಕ್ಕಿದೆ. ಇದನ್ನೆಲ್ಲ ನಾವು ಅರ್ಪಿಸ್ಕೊಂಡು ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಪ್ರಾರ್ಥಿಸಿ.